Train number one two double seven nine Vasco da Gama Hazrat Nizamuddin Goa Express ಈಗ ರಾಯಬಾಗ ರೈಲ್ವೆ ಸ್ಟೇಷನ್ಗೆ ಬಂತ್ರಿ. ಈಗ ಇಲ್ಲಿ ನಮ್ಮ ಫ್ರೆಂಡ್ ಪ್ರಕಾಶ್ ಈ ಸ್ಟೇಷನಿಂದ ಹತ್ತಾನು, ನಾ ಬೆಳಗಾವಿಯಿಂದ ಹತ್ತೀನಿ. ಎರಡೆರಡು ಬ್ಯಾಗ್ ಹಾಕೊಂಡು ಬರತ್ತೇನು. ಇದ ಟ್ರೈನ್ ನಮ್ಮ coach M one, train number one two double seven nine. ನಾವೀಗ Kedarnath ಯಾತ್ರೆಗೆ ಹೋಗ್ತಾ ಇದ್ವಿ. ಭಾಳ ದಿವಸದಿಂದ ಒಂದು ಕನಸಿತ್ತು, ಆ ಕನಸು ಈಗ ನನಸಾಗತೈತಿ. Kedarnath ಯಾತ್ರೆಗೆ ಹೋಗಕ್ಕೆ ನಾವು ಅದಿದ್ವಿ ಈಗ ರಾಯಬಾಗ್ ರೈಲ್ವೆ ಸ್ಟೇಷನ್ದಾಗ. ಈ ರೈಲ್ವೆ ಸ್ಟೇಷನ್ದಾಗ ಟ್ರೈನ್ ಯಾವ್ದಂದ್ರ ವಾಸ್ಕೋಡಗಾಮ ಹಜರತ್ ನಿಜಾಮುದ್ದೀನ್ ಗೋವಾ ಎಕ್ಸ್ಪ್ರೆಸ್. ಈ ಟ್ರೈನ್ಲೆ ನಾವು ಡೆಲ್ಲಿಗೆ ಹೋಗಿ ಡೆಲ್ಲಿಂದ Haridwar ಹೋಗಿ ಹೋಗ್ತೀವಿ. ಈ Kedarnath ಯಾತ್ರೆಯ ವಿಡಿಯೋಗಳು ಪಾರ್ಟ್ ಬೈ ಪಾರ್ಟ್ ಬರ್ತಾವು. ಪಾರ್ಟ್ ಒನ್ದ್ರಾಗ Haridwar ತನಕ ಇರ್ತೈತಿ ನೋಡ್ರಿ. ನಿಮಗೂ Kedarnath ಹೋಗೋ ಆಸೆ ಇತ್ತಂದ್ರ ಇದು ಸಹಾಯ ಆಕೈತಿ. ಟ್ರೈನ್ ಬಿಟ್ಟು ಬರ್ರಿ. ಇವತ್ತ ಡೇಟ್ ಬಂದ ಗುರುವಾರ ಒಂಬತ್ತು ಮೇ ಎರಡ್ ಸಾವಿರದ ಇಪ್ಪತ್ನಾಲ್ಕು. ನಾವು ಡೆಲ್ಲಿಗೆ ಹನ್ನೊಂದನೇ ತಾರೀಕು ರೀಚ್ ಹಾಕಿವಿ. ಹನ್ನೊಂದನೇ ತಾರೀಕು ಮಾರ್ನಿಂಗ್ ಸಿಕ್ಸ್ ಫಿಫ್ಟಿ ತನಕ ರೀಚ್ ಹಾಕಿವಿ. ಅಲ್ಲಿಂದ ನಾವು Haridwar ಹೋಗ್ಬೇಕು. ವಿಡಿಯೋ ಪೂರ್ತಿ ನೋಡ್ರಿ, ನಿಮಗೂ ಎಲ್ಲ ಮಾಹಿತಿ ಸಿಗ್ತೈತಿ. ಈಗ ನಮ್ಮ ಟ್ರೈನ್ ಅಹಮದ್ನಗರಕ್ಕೆ ಬಂದೈತಿ. ಅಹಮದ್ನಗರ ಮಹಾರಾಷ್ಟ್ರದಾಗ ಇರುವಂತ ಒಂದು ದೊಡ್ಡ ನಗರ. ಆಯ್ತ, ಈಗ ಟೈಮ್ ಕರೆಕ್ಟ್ ಎಂಟು ಗಂಟೆ ಆಗೈತಿ. ನೆಕ್ಸ್ಟ್ ಸ್ಟಾಪ್ ಅಂದ ಬಾಳಾಪುರ ಮತ್ತು ಕೋಪರ್ಗಾಂವ್ ಬರ್ತೈತಿ. ಬರೀ ಜರ್ನಿ ಹಂಗ ಕಂಟಿನ್ಯೂ ಮಾಡೋನು, ವಿಡಿಯೋ ಪೂರ್ತಿ ನೋಡ್ತಾ ಇರಿ. ಹಾಗೆ ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ನಿಮಗೆ ಮಾಹಿತಿ ಸಿಗ್ತೈತಿ. ಇದು ಅಹಮದ್ನಗರ್ ರೈಲ್ವೆ ಸ್ಟೇಷನ್ ಇದೆ. ಈಗ ಟ್ರೈನ್ ಅಹಮದ್ನಗರ್ ರೈಲ್ವೆ ಸ್ಟೇಷನ್ ಇಂದ ಡಿಪಾರ್ಚರ್ ಆಯ್ತು.
ಈ ಬ್ರೆಡ್ ಮಾಟ ಕೊಡತ್ತಾರ ನಾಷ್ಟಕ್ ಅವ್ರ.
ಏ ಇಲ್ಲ, ಇದನ್ನ ಐತೆ. ಈಗ ನಮ್ಮ ಟ್ರೈನ್ ಬಂದತಿ ಆ ಯಾವುದು ಮನ್ಮಾಡ್ ಜಂಕ್ಷನ್ಕ. ಮನ್ಮಾಡ್ ಜಂಕ್ಷನ್ಕ ಟೈಮ್ ಎಷ್ಟಾಗೈತಿ ಅಂದ್ರೆ ಟೈಮ್ ಹತ್ತು ಇಪ್ಪತ್ನಾಲ್ಕು ಆಗೈತಿ. ಇನ್ನು ನೆಕ್ಸ್ಟ್ ಸ್ಟಾಪ್ ಜಲ್ಗಾಂವ ಹನ್ನೆರಡು ಹದಿಮೂರಕ್ಕೆ ಬರ್ತೈತಿ. ಅದಾಗಂತಲೇ ಭುಸಾವಲ್ ಬರ್ತೈತಿ. ಬುಸಾವಲ್ದಾಗ ನಾವು ಡೊಮಿನೋಸ್ ಪಿಜ್ಜಾ ಆರ್ಡರ್ ಮಾಡಿದೀವಿ. ಅದು ಬರ್ಲಿ ನೋಡೋಣ, ಟೇಸ್ಟ್ ಹೆಂಗೈತೆ ಹೇಳ್ತೀವಿ ಮತ್ತು ಆರ್ಡರ್ ಮಾಡೋದು ಹೆಂಗತ್ತ ಅನ್ನೋದು ಹೇಳ್ತೇನೆ ನಾನು ನಿಮ್ಗೆ. ಇದ ನೋಡ್ರಿ ಮನ್ಮಾಡ್ ಜಂಕ್ಷನ್, ಅಲ್ಲಿ ನಿಂತತ್ಲೆ ಅದ ಟ್ರೈನ್ ನಮ್ಮದು ಆಚೆ ಕಡೆ ನಿಂತಿದ್ದದ. ಇದ ನೋಡ್ರಿ ಟ್ರೈನ್ ಗೋವಾ ಎಕ್ಸ್ಪ್ರೆಸ್. ಈಗ ಟ್ರೈನ್ ಭುಸಾವಲ್ ಜಂಕ್ಷನ್ ಬಂತು. ಈ ಭುಸಾವಲ್ ಜಂಕ್ಷನ್ಕ ಬರುವಂಗ ನಾವು ಡೊಮಿನೋಸ್ ಪಿಜ್ಜಾ ಆರ್ಡರ್ ಮಾಡಿದ್ವಿ. ಮತ್ತು ಬರೀ ಭುಸಾವಲ್ ಜಂಕ್ಷನ್ದಾಗ ಟ್ರೈನ್ ಸ್ಟಾಪ್ ಆಗತೈತಿ. ಡೊಮಿನೋಸ್ ಪಿಜ್ಜಾ ತೊಗೊಂಬರ್ನು, ತೊಗೊಂಬಂದು ಟೇಸ್ಟ್ ನೋಡ್ನು.
ಓ ಬ್ರದರ್, ಪಿಜ್ಜಾ ಡೆಲಿವರಿ ಆಗಿ ಬರ್ತಾ ಇದ್ದಾನೆ. ಕಿತ್ನಾ?
Three thirty four bill है, आपको मिल जाएगा ना। चेंज चार रुपये चेंज है आपके पास।
ಬಸ್ ಬಸ್. ಪಿಜ್ಜಾ ಬಂದೈತೆ ನೋಡ್ರಿ. ಅದು ಬಸವಲ್ ಜಂಕ್ಷನ್ದಾಗ ಆರ್ಡರ್ ಮಾಡಿದ್ದೀವಿ. ನೀವು ಆರ್ಡರ್ ಮಾಡಬೇಕಾಗಿತ್ತಂದ್ರೆ ರೀಲ್ಸ್ ಮಾಡಿ ನೋಡ್ರಿ, ಆರ್ಡರ್ ಮಾಡ್ರಿ ಡೊಮಿನೋಸ್ ಪಿಜ್ಜಾ. ಬರ್ರಿ, ಒಳಗೆ ಹೋಗಿ ಟೇಸ್ಟ್ ನೋಡು. ಇದು ನೋಡ್ರಿ ಪಿಜ್ಜಾ ಓಪನ್ ಮಾಡೋಣ ಬರ್ರಿ. ಫಾರ್ಮೋಸ್ ಪಿಜ್ಜಾ,
ನಾಲ್ಕು ಸಾವಿರ ರೂಪಾಯಿ ತೋತ ಗಾಡಿ ಮ್ಯಾಗ.
ಫಾರ್ಮೋಸ ನೋಡ್ರಿ. ಇದ್ರೊಳಗ ಆನಿಯನ್, ಕ್ಯಾಪ್ಸಿಕಮ್ ಎಲ್ಲ ಥರನೂ ಹಾಕಿರ್ತಾರು. ಮನಿಂದ ಶೇಂಗಾ ಹೋಳ್ಗಿ, ಚಕ್ಲಿ, ಚುನ್ಮುರಿ ಮತ್ತು ಮಿಕ್ಸ ಇಷ್ಟ ತಂದಿದ್ವಿ ನಾವು. ಆಮೇಲೆ ಪಿಜ್ಜಾ ಒಂದು ತಿಂದೆವು. ಇನ್ನು ಎರಡು ಹೋಳ್ಗೆ ತಿಂದ್ರೆ ಇವತ್ತು ಮಧ್ಯಾಹ್ನ ಊಟ ಕಂಪ್ಲೀಟ್ ಆಕತಿ. ಪ್ರಕಾಶ್ ಹೋಳ್ಗೆ ತಿನ್ಕೋತ ಕೂತಾನ ನೋಡ್ರಿ. ನಮ್ಮ ಟ್ರೈನ್ ಬಂದತ್ರಿ ಈಗ ಇಟಾರ್ಸಿ ಜಂಕ್ಷನ್. ಇಟಾರ್ಸಿ ಜಂಕ್ಷನ್ ಬರ್ತತ್ರಿ ಮಧ್ಯಪ್ರದೇಶ ಒಳಗ. ಟೈಮ್ ಈಗ ಎಷ್ಟಾಗೈತಿ ಅಂದ್ರ ಟೈಮ್ ಐದು ಐವತ್ತೈದು, ಆರು ಗಂಟೆ ಆಗೈತಿ ಟೈಮ್. ಇದ ಇಟಾರ್ಸಿ ಜಂಕ್ಷನ್ ಇದ. ಇದ ನೋಡ್ರಿ ಇಟಾರ್ಸಿ ಜಂಕ್ಷನ್. ನಮ್ಮ ಟ್ರೈನ್ ಇಟಾರ್ಸಿ ಜಂಕ್ಷನ್ ದಿಂದ ಡಿಪಾರ್ಚರ್ ಐತಿ ಈಗ. ನೀರ್ ನೋಡು
ಅದ ನಿಂಗೆ ತೋರ್ಸ್ ವಿಡಿಯೋ ಮಾಡಿ ಹೇಳ್ತೀನಿ.
ನೋಡ್ರಿ, ಇದ ನರ್ಮದಾ ನದಿ ಯಾವ ರೀತಿ ತುಂಬಿ ಹರಿತೈತಿ ಅಂತೇಳಿ. ಈ ಇಂಥ ಬ್ಯಾಸ್ಗ್ಯಾಗ ಸಕಟ ಇಷ್ಟು ನೀರ್ ಐತಿ ಇಲ್ಲಿ.
ನೀದ.
ಅದಕ್ಕ ಅದಂದ್ರ ಇಲ್ಲಿ ಬೆಳೆಯೋದು ಭಾಳ ಚಲೋ ಅದಾವು. ಈಗ ನಮ್ ಟ್ರೈನ್ ಬಂದತ್ರಿ Bhopal junction. Bhopal junction Madhya Pradesh capital city ಅದ. ಟೈಮ್ ಏಳು ನಲ್ವತ್ತೊಂದ್ ಆಗೈತಿ. ಇದ ನೋಡ್ರಿ ಭೋಪಾಲ್ ಸಿಟಿ ಜಂಕ್ಷನ್.
ಊಟ ಆರ್ಡರ್ ಮಾಡಿದೀವಿ. ನಮ್ದು ಊಟ ಬರೋದೇನ ಝಾನ್ಸಿ ಜಂಕ್ಷನ್ ಬರ್ತೈತಿ. ಇಲ್ಲಿ ಸ್ವಲ್ಪ ಲೈಟಾಗಿ ಏನಾರು ತೊಗೋಬೇಕಂತೇಳಿ ಹೊಂಟನಿ. ಬರ್ರಿ ನೋಡು ಏನೈತಿ. ಜರ ಸ್ವಲ್ಪ ಡಾಲು, ಜರಾ ಡಾಲು. ಇದು ನೋಡ್ರಿ ರೈಸ್ ಪಲಾವ ಫಾರ್ಟಿ ರುಪೀಸ್ ಇದೆ. ಹಾಂ, ಬಸ್ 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 ಏ ಪ್ಯಾಕ್ ಕರೋ. ಫಾರ್ಟಿ ರುಪೀಸ್ ರೈಸ್ ಪಲಾವ್ ಇದೆ. ಲೈಟಾಗಿ ರೈಸ್ ಪಲಾವ್ ಮತ್ತು ಇದನ್ನ ತೊಗೊಂಡಿದ್ವಿ ನೋಡ್ರಿ. ಸೌತೆಕಾಯಿ, ಖಾರ, ಉಪ್ಪು ಹಚ್ಚಿ ಕೊಟ್ಟಾರು. ಇಲ್ಲಿ ರೈಸ್ ಪಲಾವ್ ಐತಿ. ಝಾನ್ಸಿ ಜಂಕ್ಷನ್ ಔಟ್ರದಾಗ ಕ್ರಾಸಿಂಗ್ ಆಗತೈತಿ ನೋಡ್ರಿ train. One two double seven nine Vasco da Gama Hazrat Nizamuddin Goa Express ಈಗ ಎಂಟ್ರಿ ಆಗತೈತ್ರಿ. ಯಾವ ಸ್ಟೇಷನ್ ಅಂದ್ರ ಝಾನ್ಸಿ ಜಂಕ್ಷನ್. ಇದು ಉತ್ತರ ಪ್ರದೇಶ ಒಳಗೆ ಬರುವಂಥ ಒಂದು ಮೇಜರ್ ಸಿಟಿ ಇದೆ. ಈಗ ಟೈಮ್ ರಾತ್ರಿ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷ ಆಗೈತಿ. ಟ್ರೈನ್ ಆ್ಯಕ್ಚುಲಿ ಹನ್ನೊಂದುವರೆಗೆ ಬರಬೇಕಾಗಿತ್ತು, ಆದ್ರೆ ಫಾರ್ಟಿ ಫೈವ್ ಮಿನಿಟ್ಸ್ ಡಿಲೇ ಐತಿ. ಅದಕ್ಕಾಗಿ ಹನ್ನೆರಡು ಗಂಟೆ ಹದಿನಾಲ್ಕು ನಿಮಿಷಕ್ಕೆ ಝಾನ್ಸಿ ಜಂಕ್ಷನ್ ಎಂಟ್ರಿ ಆಗತೈತಿ. ಈಗ ಟ್ರೈನ್ ಝಾನ್ಸಿ ಜಂಕ್ಷನ್ ಎಂಟ್ರಿ ಆಗೈತಿ. ನಾವು ಊಟ ಆರ್ಡರ್ ಮಾಡಿದ್ವಿ, ಟ್ರೈನ್ ಲೇಟ್ ಆಯ್ತು ಮತ್ತು ಅದಕ್ಕೆ ಊಟ ಲೇಟ್ ಆಯಿತು. ಈ ಕ್ಯಾಟ್ರಿಂಗ್ ಒಳಗೆ ಊಟ ಆರ್ಡರ್ ಮಾಡಿದ್ವಿ. ಬರ್ರಿ, ಡೆಲಿವರಿ ಬಾಯ್ ಬಂದಿರ್ತಾನು, ಊಟ ಕಲೆಕ್ಟ್ ಮಾಡ್ಕೊಳ್ಳೋಣ, ಹೆಂಗಿರ್ತೈತೆ ನೋಡೋಣ ಅಂತ. ಊಟ ಆರ್ಡರ್ ಬಂತು. तीन सौ साठ तीन सौ साठ. ट्रेन बहुत लेट हुआ.
ओके.
ಹಾಂ, thank you. Hot plate ಇದೆ ನೋಡ್ರಿ ಊಟ. Rail pi hot plate I R C T C E ಕೇಟ್ರಿಂಗ್ದಿಂದ order ಮಾಡಿದ ಫುಡ್ ಇದೆ. ಬರ್ರಿ ತೆಗಿ ಪ್ರಕಾಶ, ತೆಗಿಯೋರು ಏನೇನೈತಿ ಎಲ್ಲ ನೋಡೋಣ ಅಂತ.
ಇಲ್ಲಿ ಸ್ಪೂನ್ ಅದಾವು, ಎರಡು ಸ್ಪೂನ್ ಕೊಟ್ಟರು. ಇಲ್ಲಿ ಚಪಾತಿ, ರೈಸು, ಬಾಜಿ, ಸ್ವೀಟ್ ಎಲ್ಲ ಕೊಟ್ಟರು. ಬರ್ರಿ ತಿಂದು ಟೇಸ್ಟ್ ಹೆಂಗೈತೆ ನೋಡೋಣ. ನೋಡ್ರಿ ಏನೇನು ಕೊಟ್ಟಾರ ಅಂತೇಳಿ. ಇದೊಂದು ಪನ್ನೀರ್ ಬಾಜಿ ಕೊಟ್ಟರು, ಕಾಂದ ರೈಸು, ಆಮೇಲೆ ಡಾಲ್, ಆಮೇಲೆ ಮಿಕ್ಸ್ ವೆಜ್, ಸ್ವೀಟ್ ಕೊಟ್ಟರು.
ಈ ಬಿಡು ಅದನ್ನ.
Finally Hazrat Nizamuddin Delhi railway station reach ಆದ್ವಿ. ಟೈಮು ಸಿಕ್ಸ್ ಟ್ವೆಂಟಿ ಏಟ್ ಆಗೈತಿ. ಇಲ್ಲಿಂದ ನಾವೀಗಿನ್ನ ನ್ಯೂ ಡೆಲ್ಲಿಗೆ ಹೋಗ್ಬೇಕು. ಯಾಕಂದ್ರೆ ನ್ಯೂ ಡೆಲ್ಲಿಯಿಂದ ಟ್ರೈನ್ ಐತೆ ನಮ್ದು Haridwar ಕ್ಕೆ. ಅಲ್ಲಿಗೆ ಹೋಗಿ Haridwar ತನಕ ಹೋಗೋಣ ಬರ್ರಿ. ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ ಹೊರಗಡೆ ಸೈಡ್ದಿಂದ ನೋಡ್ರಿ ಇದ. ಬರೀ ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ದಿಂದ ಬಸ್ ಸ್ಟ್ಯಾಂಡ್ ಹೋಗೋಣ. ರಿಕ್ಷಾದವ್ರ ನಾವು ನ್ಯೂ ಡೆಲ್ಲಿ ರೈಲ್ವೆ ಸ್ಟೇಷನ್ಗೆ ಹೋಗ್ಬೇಕು. ರಿಕ್ಷಾದವ್ರ ಅಮೌಂಟ್ ಐದುನೂರ ಆರುನೂರ ಹಿಂಗೆ ಹೇಳತ್ತಾರು. ಅದಕ್ಕಾಗಿ ನಾವು ಫ್ರೆಂಡ್ಲಿ ಟೂರ್ ಇರೋದ್ರಿಂದ, ಬಜೆಟ್ ಫ್ರೆಂಡ್ಲಿ ಟೂರ್ ಇರೋದ್ರಿಂದ ಬಸ್ಸಿಗೆ ಹೋಗೋಣ ನಡ್ರಿ. ಹಜರತ್ ನಿಜಾಮುದ್ದೀನ್ ರೈಲ್ವೆ ಸ್ಟೇಷನ್ದಿಂದ ಈಗ ಓಲ್ಡ್ ಡೆಲ್ಲಿ ರೈಲ್ವೆ ಸ್ಟೇಷನ್ಗೆ ಬಂದೆವು. ಬಸ್ ಬೈ ಬಸ್ಲೇ ಬಂದೆವು. ಬಸ್ ಚಾರ್ಜ್ ಹತ್ತು ರೂಪಾಯಿ ತೊಗೊಂಡ್ರು ಒಬ್ರಿಗೆ. ಇಲ್ಲಿದ್ರ ಹತ್ತು ನಲ್ವತ್ತೈದಕ್ಕೆ ನಮಗೆ ಟ್ರೈನ್ ಐತಿ. ಎಲ್ಲಿ ಅಂದ್ರೆ Haridwar ಕ್ಕೆ. Haridwar ಡೆಲ್ಲಿ Haridwar ಪ್ಯಾಸೆಂಜರ. ಆ ಪ್ಯಾಸೆಂಜರ್ಗೆ ನಾವು Haridwar ಕ್ಕೆ ಹೋಗ್ತೀವಿ. ಮತ್ತು ಹೇಳ್ಬೇಕಂದ್ರೆ ಉತ್ತರ ಭಾರತದ ಪ್ರವಾಸ ನಮ್ಮದು ಫಸ್ಟ್ ಟೈಮ್ ಇದೆ. ಭಾಳ ಎಕ್ಸೈಟಿಂಗ್ ಇದೀವಿ ಮತ್ತು ಹೊಸ ಎಕ್ಸ್ಪೀರಿಯನ್ಸ. ಮತ್ತು ಹಿಂದಿನೂ ಅರ್ಧಂಬರ್ಧ ಬರ್ತೈತಿ. ಅದ್ರ ಸಂಬಂಧ ಬರೀ ಯಾವ ರೀತಿ ಹೋಗ್ತೀವಿ, ಏನು ಮಾಡ್ತೀವಿ ಎಲ್ಲ ಈ ವಿಡಿಯೋನಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಒಳಗೆ ಎಂಟ್ರೆನ್ಸ್ ಕಾಣ್ತಾ ಇದೆಯಲ್ಲ, ಇದು ಓಲ್ಡ್ ಡೆಲ್ಲಿ ರೈಲ್ವೆ ಸ್ಟೇಷನ್. ಇನ್ನು ಅಲ್ಲಿಗೆ ಹೋಗ್ಬೇಕು. ಇನ್ನು ಟೈಮ್ ಈಗ ಎಂಟು ಗಂಟೆ ಆಗೈತಿ. ಇನ್ನು ಹತ್ತು ನಲ್ವತ್ತೈದಕ್ಕೆ ಐತಿ. ಎರಡೂವರೆ ತಾಸು ಇನ್ನೂ ಟೈಮ್ ಐತಿ. ಇನ್ನೂ ನಾಷ್ಟ ಮಾಡಿಲ್ಲ, ನಾಷ್ಟ ಅದು ಮಾಡಬೇಕು. ಅಲ್ಲಿ ಕಾಣತೈತಿ ನೋಡ್ರಿ, Delhi junction railway station, old Delhi railway station ಇದೆ. ಈ ಕಡೆ ಸೀದಾ ಬಂದು ಈ ಕಡೆ ಹೋದ್ರೆ ಇಲ್ಲಿ ಬಸ್ ಸ್ಟಾಪ್ ಇರ್ತಾವು. Old Delhi railway station entrance ಇದೆ ನೋಡ್ರಿ. ಬರೀ ಒಳಗೆ ರೈಲ್ವೆ ಸ್ಟೇಷನ್ ಒಳಗಡೆ ಹೋಗೋಣ. ಇಲ್ಲಿಂದ Haridwar ಕ್ಕೆ ಟ್ರೈನ್ ಮೂಲಕ ಮುಖಾಂತರ ಹೋಗ್ಬೇಕು.
ಈಗ ಡೆಲ್ಲಿ ರೈಲ್ವೆ ಸ್ಟೇಷನ್ ಒಳಗಡೆ ಎಂಟ್ರಿ ಆಗಿದ್ದೀವಿ. ಇಲ್ಲಿಂದ train number one four three zero five Delhi Haridwar express. ಆ ಟ್ರೈನ್ ಮುಖಾಂತರ Haridwar ಕ್ಕೆ ಹೋಗ್ಬೇಕು. ಬರೀ ಆ ಟ್ರೈನ್ ಜರ್ನಿ ಹೇಗಿರ್ತೈತೆ ನೋಡೋಣ. ಅದು ಕಂಪ್ಲೀಟ್ ಉತ್ತರ ಪ್ರದೇಶ ಸ್ಟೇಟ್ ಒಳಗೆ ಹಾದೋಕತಿ. ಉತ್ತರ ಪ್ರದೇಶದ ಒಂದು ಗ್ರಾಮೀಣ ಸೊಗಡನ್ನು ನೋಡ್ಬೇಕಾದ್ರೆ ಈ ಟ್ರೈನಿಗೆ ಹೋಗ್ಬೇಕು. ಬರೀ ಹೇಗಿರ್ತೈತೆ ನೋಡೋಣ journey. Time nine fifty five ಆಗೈತಿ. ನಮ್ಮ ಟ್ರೈನ್ ಇರೋದ ಹತ್ತು ಗಂಟೆ ಇಪ್ಪತ್ತು ನಿಮಿಷಕ್ಕೆ. ಇದ ನೋಡ್ರಿ Delhi railway station, old Delhi railway station ಇದೆ. ಬರೀ ಟೈಮ್ ಆಗೈತಿ, ಇನ್ನ ನಾವು ಹದಿನೈದನೇ ಪ್ಲಾಟ್ಫಾರ್ಮ್ಗೆ ಹೋಗ್ಬೇಕು. ನಾವು ಬೆಳಗಾವದಾಗ ಒಂಬತ್ತನೇ ತಾರೀಕು ಬಿಟ್ಟಿದ್ದೀವಿ. ನೈನ್ತ್ ತಾರೀಕು ನೈಟ್ ಎಂಟು ಗಂಟೆಗೆ ಬಿಟ್ಟಿದ್ದೀವಿ. ಡೆಲ್ಲಿಗೆ ಬರ್ಬೇಕಾದ್ರೆ ಹನ್ನೊಂದನೇ ತಾರೀಕು ಮಾರ್ನಿಂಗ್ ಸಿಕ್ಸ್ ಫಿಫ್ಟಿಗೆ ಬಂದೈತಿ. ಈಗ ಇಲ್ಲಿಂದ್ರ ಟೆನ್ ಟ್ವೆಂಟಿಗೆ ಟ್ರೈನ್ ಐತಿ. ನಾವು Haridwar ಕ್ಕೆ ಹೋಗ್ಬೇಕಾದ್ರೆ ಸಾಯಂಕಾಲ ಐದು ಗಂಟೆ ಆಕೈತಿ. ಅಲ್ಲಿ Haridwar ಕ್ಕೆ ಹೋಗಿ ಹಾಲ್ಟ್ ಮಾಡ್ತೀವಿ. ಹಾಲ್ಟ್ ಮಾಡಿ ನೆಕ್ಸ್ಟ್ ಜರ್ನಿ ಕಂಟಿನ್ಯೂ ಮಾಡ್ತೀವಿ. ಬನ್ನಿ ಈಗ Haridwar ಕ್ಕೆ ಹೋಗೋಣ. ಡೆಲ್ಲಿ ಜಂಕ್ಷನ್ ಒಳಗಡೆ ಪ್ಲಾಟ್ಫಾರ್ಮ್ ಒಳಗಡೆ ಬಂದಿದ್ದೀವಿ. ಟ್ರೈನ್ ನಿಂತೈತ್ರಿ. ಇದೇ train Delhi to Haridwar express. ಈ ಟ್ರೈನ್ಯಾಗ Haridwar ತನಕ ಹೋಗ್ಬೇಕು. ಟೈಮ್ ಆಗೈತಿ, ಇನ್ನೇನು ಸ್ವಲ್ಪ ಇನ್ನೊಂದು ಹತ್ತು ಹದಿನೈದು ನಿಮಿಷ ಅಂದ್ರೆ ಬಿಡ್ತೈತಿ. ಟೈಮ್ ಕರೆಕ್ಟ್ ಹತ್ತು ಇಪ್ಪತ್ತಾತು. ಡೆಲ್ಲಿ ಜಂಕ್ಷನ್ನಿಂದ ಟ್ರೈನ್ ಟ್ರೈನ್ ಡಿಪಾರ್ಚರ್ ಆಗತೈತಿ.
ಸೋಮವಾರ ಕೈಲ ಮಾಮ ಇವತ್ತು.
ಈಗ ಟೈಮ್ ಎರಡೂವರೆ ಆಗೈತ್ರಿ. ಫುಲ್ ಬಿಸಿಲು ನಮ್ಮ ಕಡೆ ಹೆಂಗೈತ್ಲೆ ಅದ ಟೈಪ್ ಇಲ್ಲೂ ಬಿಸಿಲು ಬಿಡತೈತಿ. ಫುಲ್ ಅಂದ್ರೆ ಫುಲ್ ಕಾವು ಐತಿ. ಇದು ಯಾವ್ದು ಟಪಾರಿ ಟಪಾರಿ ಜಂಕ್ಷನ್ ಅಂತೇಳಿ. ಇನ್ನ ನಾವು ಯು ಪಿ ಒಳಗೆ ಅದೇವು. ಇನ್ನೊಂದು ಎರಡು ಸ್ಟೇಷನ್ ದಾಟಿದ ಮೇಲೆ ತಾ uttarakand ಒಳಗೆ ಎಂಟ್ರಿ ಆಗ್ತೀವಿ. ಟ್ರೈನ್ ಬಿಡ್ತು, ಬರ್ರಿ ಹೋಗೋಣ ಇಲ್ಲಿಂದ್ರ. ಟೈಮ್ ಈಗ ಐದು ಮೂವತ್ತೈದು ಆಗತೈತಿ. ನಮ್ಮ ಟ್ರೈನ್ Haridwar ಜಂಕ್ಷನ್ ರೀಚ್ ಐತಿ ಈಗ. ಈಗ ಹದಿ Haridwar ಸ್ಟೇಷನ್ ಒಳಗಡೆ ಎಂಟ್ರಿ ಆಗತೈತಿ ನೋಡ್ರಿ.
Haridwar ಇದು uttarakand ರಾಜ್ಯದ ಒಂದು ಡಿಸ್ಟ್ರಿಕ್ಟ್ ಪ್ಲೇಸ್ ಇದೆ. ಸ್ಟೇಷನ್ ಭಾಳ ಅಂದ್ರೆ ಭಾಳ ಕ್ಲೀನ್ ಐತಿ, ಭಾಳ ಕ್ವೈಸ್ ಐತಿ ಸ್ಟೇಷನ್. ಸ್ಟೇಷನ್ದಾಗ ಅಷ್ಟೊಂದು ಕ್ರೌಡ್ ಏನು ಕಾಣುವತ್ ನಮ್ಗೆ. ಈಗ Haridwar ರೀಚ್ ಆದ್ವಿ. ಇಲ್ಲಿಂದ ನಾವು ಇಲ್ಲೇ ರೂಮ್ ಮಾಡಿ ಹಾಲ್ಟ್ ಮಾಡಬೇಕು. ಯಾಕಂದ್ರೆ ಮಾರ್ನಿಂಗ್ ಈ ಟೈಮ್ದಾಗ ನಾವು ಸೋನ್ಪ್ರಯಾಗ ಹೋಗಕ್ಕೆ ಬಸ್ ಇರಂಗಿಲ್ಲ. ಅದಕ್ಕೆ ನಾವು ಬೆಳಗ್ಗೆ ಹೋಗ್ಬೇಕು. ಬೆಳಗ್ಗೆ ಎರಡು ಗಂಟೆಯಿಂದ ಸ್ಟಾರ್ಟ್ ಆಗಿ ಒಂಬತ್ತು ಗಂಟೆವರೆಗೆ ಬಸ್ ಇರ್ತಾವೆ. ಇಲ್ಲೇ ರೂಮ್ ಮಾಡಬೇಕು. ಬರೀ ರೂಮ್ ಮಾಡೋನು. ರೂಮ್ ಮಾಡಿ ನಾ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತೀನಿ, ಪಾರ್ಟ್ ಒನ್ ವಿಡಿಯೋನ. ನಾಳೆ ಬಸ್ಸಿಂದ ಸ್ಟಾರ್ಟ್ ಮಾಡಿ ಪಾರ್ಟ್ ಟು ವಿಡಿಯೋ ಸ್ಟಾರ್ಟ್ ಆಕೈತಿ ನೋಡ್ರಿ. ಯಾಕಂದ್ರೆ ವಿಡಿಯೋ ಲೆಂತ್ ಜಾಸ್ತಿ ಆಕೈತಿ ಅಂತ ಹೇಳಿ ಇಲ್ಲೇ ಎಂಡ್ ಮಾಡತ್ತೀನಿ. ಇನ್ನೂ ರೂಮು ಬುಕ್ ಮಾಡಿ ರೂಮ್ ಎಲ್ಲ ಇಂಟೀರಿಯರು ಹೇಗೆ ಹೇಗೆ ಮಾಡಿದ್ವಿ, ರೇಟ್ ಎಷ್ಟು ಎಲ್ಲ ತೋರಿಸ್ತೀನಿ. ಅಲ್ಲಿ ವಿಡಿಯೋ ಅಲ್ಲಿವರೆಗೂ ವಿಡಿಯೋ ಇರುತ್ತೆ ನೋಡ್ರಿ. ಇದು ನೋಡ್ರಿ Haridwar ರೈಲ್ವೆ ಸ್ಟೇಷನ್. ಹೊರಗಡೆಯಿಂದ ಹೀಗೆ ಕಾಣ್ತೈತಿ ಅದ Haridwar. ಇದು Haridwar ದಿಂದ ಮುಂದ್ಗಡೆ ಹೋಗೋ ಟ್ರೈನ್ಗಳೆಲ್ಲ ಇಲ್ಲಿ ಸ್ಟಾಪ್ ಆಗ್ತಾವು. ಯಾಕಂದ್ರೆ rishikesh ಹೋಗೋ ಟ್ರೈನ್ಗಳೆಲ್ಲ Haridwar ಎಂಡೂರು ಸ್ಟಾ ಟ್ರೈನ್ಗಳೆಲ್ಲ ಇಲ್ಲಿ ಸ್ಟಾಪ್ ಆಕ್ಕವು. ಬರ್ರಿ ಈಗ ಹೊರಗಡೆ ಹೋಗೋನು, ರೂಮ್ ನೋಡೋನು. ಟ್ರಾಫಿಕ್ ಮಾತ್ರ ಫುಲ್ ಐತಿ ನೋಡ್ರಿ. ಇಲ್ಲೆಲ್ಲ ಚಾರ್ಜಿಂಗ್ ರಿಕ್ಷಾಗಳು ಇವ ಜಾಸ್ತಿ ಇಲ್ಲಿ. ಈಗ Haridwar ಬಸ್ ಸ್ಟಾಪ್ ಹತ್ರ ಇಲ್ಲೇ ಪ್ರೈವೇಟ್ ಬಸ್ ಬುಕ್ ಮಾಡ್ಕೊಂಡಿವಿ ಸೋನ್ಪ್ರಯಾಗ ಹೋಗಾಕ. ಆ ಬಸ್ ರೇಟ್ ಬಸ್ ಆಲ್ಮೋಸ್ಟ್ ಅಲ್ಲೆಲ್ಲ ಫುಲ್ ಆಗಿದ್ವು, ಯಾಕಂದ್ರೆ ಭಾಳ ರಶ್ ಐತಿ. ನಮಗೆ ಸೀಟ್ ಸಿಗ್ಲಿಲ್ಲ, ಕ್ಯಾಬಿನ್ ಸೀಟ್ ಕೊಟ್ಟರು. ಒಂದು ಸೀಟ್ಗೆ ಎಂಟ್ನೂರು ರೂಪಾಯಿ ತೊಗೊಂಡರು. ಡಿಲಕ್ಸ್ ಬಸ್ ಐತಿ. ಅದಕ್ಕೆ ನೀವು ಸ್ಟೇಷನ್ಗೆ ಇಳಿದ ತಕ್ಷಣ ಫಸ್ಟ್ ಬಂದು ಬುಕ್ ಮಾಡ್ಕೋರಿ. ಆನ್ಲೈನ್ದಾಗ ಬುಕ್ ಮಾಡ್ಕೊಬೇಡ್ರಿ, ಯಾಕಂದ್ರೆ ಸಾವಿರ ಗಟ್ಟಲೆ ತೋರಿಸ್ತೈತಿ ಆನ್ಲೈನ್ದಾಗ. ಇಲ್ಲಿ ಬಂದು ಆಫೀಸ್ನಾಗ ಬುಕ್ ಮಾಡ್ಕೊಂಡ್ರಿ ಅಂದ್ರೆ ರೇಟ್ ಕಡಿಮೆ ಐತಿ. Haridwar ದಲ್ಲಿ ರೂಮ್ ಮಾಡಿದ್ವಿ, ಭಾರತ್ ಸೇವಾಶ್ರಮ್ ಸಂಘ ಅಂತೇಳಿ. ಇದು ಒಂದು ಆಶ್ರಮ ಐತಿ. ಇಲ್ಲಿ ರೂಮ್ ಕಡಿಮೆ ರೇಟ್ ಒಳಗೆ ರೂಮ್ ಸಿಗ್ತಾವು. ನಮಗೆ ಇಬ್ರಿಗೆ ಕೂಡಿ ಫೈವ್ ಹಂಡ್ರೆಡ್ ರುಪೀಸ್ ತೊಗೊಂಡಾರು. ಮಸ್ತ್ ಐತಿ. ಇಲ್ಲಿ ಒಂದು ಸ್ವಲ್ಪ ವ್ಯೂ ನೋಡ್ರಿ ಆಶ್ರಮದ. ಇದು ನೋಡ್ರಿ ಆಶ್ರಮ ಎಷ್ಟು ಮಸ್ತ್ ಅಂತ ಐತಿ ಅಂತೇಳಿ. ರೂಮು ಎಲ್ಲ ಕ್ಲೀನು ಮಸ್ತ್ ಅದಾವು. ನೀವು ಏನಾದರೂ ಬಂದ್ರೆ ಇಲ್ಲೇ ರೂಮ್ ಮಾಡ್ರಿ. ಇದು ನೋಡ್ರಿ, Bharat Sevashram Sangha Haridwar. ಇವರು ಕಾರ್ಡ್ ಕೂಡ ಇದೆ ಒಂದು ನೋಡ್ರಿ. ಇದು ಗುರುಜಿಯವರು. ಇದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಇಲ್ಲಿ ಕೊಡ್ತಾ ಇದ್ದೀನಿ. ನೀವೇನಾದರೂ ಬರ್ಬೇಕಾದ್ರೆ ಈ ನಂಬರ್ಗೆ ಕಾಲ್ ಮಾಡಿ ಬುಕ್ ಮಾಡ್ಕೊಂಬರ್ರಿ, ಅಥವಾ ಇಲ್ಲೇ ಬಂದು ಬುಕ್ ಮಾಡ್ಬೋದು. ಇದು ನೋಡ್ರಿ ರೂಮ್ ಇಲ್ಲೇ ಕೊಟ್ಟಾರ ನಮ್ಗೆ. ರೂಮ್ ನಂಬರ್ ಎಷ್ಟೈತೆ ಅಂದ್ರೆ ಫೋರ್ ತ್ರೀ ಸಿಕ್ಸ್. ಬರ್ರಿ ರೂಮ್ ಹೆಂಗೈತೆ ನೋಡೋಣ. ಥರ್ಡ್ ಫ್ಲೋರ್ ಒಳಗೈತಿ. ಇದು ನೋಡ್ರಿ ನಮ್ಮ ರೂಮ ಫೋರ್ ತ್ರೀ ಸಿಕ್ಸ್. ಈ ರೀತಿ ಐತಿ ರೂಮ. ಎರಡು ಬೆಡ್ ಅದಾವು, ಫ್ಯಾನ್ ಐತಿ.
ಐದ್ನೂರು ರೂಪಾಯಿ ರೂಮ್ ತಗೊಳತ್ತ. ಮತ್ತೊಂದು ಹೇಳ, ಇಲ್ಲಿ ಊಟ ಐತೆ ಅಂತ ಹೇಳಿ ಆಶ್ರಮದಾಗ.
ಹಾಂ ಹ್ಞೂ ಟಾಯ್ಲೆಟ್ ಬಾತ್ರೂಮ್ ಎಲ್ಲ ಕ್ಲೀನ್ ಅದಾವು. ಇಲ್ಲಿ ರೂಮ್ ಮಾಡೋದ್ರಿಂದ ಇನ್ನೊಂದು ಏನು ಬೆನಿಫಿಟ್ ಅಂದ್ರೆ ಈ ಆಶ್ರಮದಾಗ ಪ್ರಸಾದ ವ್ಯವಸ್ಥೆ ಕೂಡ ಐತಿ. ಇಲ್ಲೇ ಪ್ರಸಾದ ವ್ಯವಸ್ಥೆ, ಪ್ರಸಾದ ಸ್ವೀಕರಿಸ ಸ್ವೀಕರಣೆ ಮಾಡಬಹುದು. ಇಲ್ಲೇ ನಮ್ಮ ಭಾರತ್ ಸೇವಾಶ್ರಮ ಸಂಘ ಈ ರೂಮ್ ಮುಂದನ ಫಸ್ಟ್ ಕ್ಲಾಸ್ ಫ್ರೆಶ್ ಜ್ಯೂಸ್ ಮಾಡಿಕೊಡ್ತಾರು. ಇಲ್ಲಿ ಪೈನಾಪಲ್, ಮ್ಯಾಂಗೋ, ಆರೆಂಜ, ಸೋಡಾ ಎಲ್ಲ ತರ ಜ್ಯೂಸ್ ಸಿಗ್ತೈತಿ. ಫ್ರೆಶ್ ಏನೋ ಕೆಮಿಕಲ್ ಹಾಕಲ್ದ ಮಾಡಿ ಕೊಡ್ತಾರು. ಒಂದ್ ಜ್ಯೂಸ್ ಐವತ್ತು ರೂಪಾಯಿ ನೋಡ್ರಿ ಮ್ಯಾಂಗೋ ಜ್ಯೂಸ. ನೋಡ್ರಿ ಆಶ್ರಮದಾಗ ಪೂಜಾ ನಡ್ದೈತಿ. Haridwar ಸಿಟಿ ನೈಟ್ ರೈಡ್ ನೋಡ್ರಿ, ನೈಟ್ ವ್ಯೂ.
ಸಿಕ್ಕಾಪಟ್ಟಿ ಮಂದಿ ಐತಿ ಇಲ್ಲಿ.
ಹಾ ಇದು ಮೇನ್ ರೈಲ್ವೆ ಸ್ಟೇಷನ್ ಮುಂದಿನ ಲೈನ್ ಇದೆ. ಏನು ಕಡಿಮೆ ಇಲ್ಲ ಇಲ್ಲಿ. ನೀವು ಏನ ಬಿಟ್ಟು ಬಂದಿದ್ರು ಊರಾಗ ಎಲ್ಲಾನು ಸಿಗ್ತೈತಿ ಇಲ್ಲಿ. ಏನು ಇದನ್ ಮಾಡೋ ಅವಶ್ಯಕತೆ ಇಲ್ಲ. ಸ್ವೆಟರ್ ಇರಲಿ, ಹೊತ್ಕೊಳ್ಳೋದಿರ್ಲಿ, ಗ್ಲೌಸ್ ಇರಲಿ, ಕ್ಯಾಪ್ ಇರಲಿ, ಶೂಸು, ನಿಮ್ಗೆ ಏನೇ ಬಿಟ್ಟು ಬಂದ್ರೂ ಎಲ್ಲಾನು ಸಿಗ್ತೈತಿ. ಯಾಕಂದ್ರೆ ಅಷ್ಟು ದೊಡ್ಡ ಸಿಟಿ ಐತಿ ಅದ.
ಇಲ್ಲ, ಕಬ್ಬಿನ ಹಾಲು ಕುಡ್ದು ಭಾರಿ ಟೇಸ್ಟ್ ಐತಿ.
ಇದು ಕಬ್ಬು ಒಂದ್ ನೋಡ್ರಿ, ಕಬ್ಬು ಬ್ಯಾರೆ ಟೈಪ್ ಐತಿ ಅದ. ಏನ್ ಅನಾಹುತ ಸ್ಟೇಟ್ ಟೇಸ್ಟ್ ಮಾಡಿದಂದ್ರ ಕಬ್ಬ ಹಾಲ ಅದ ನಮ್ಮ ಕಡೆ ಕಬ್ಬಿನ ಹಾಲ ಬೇರೆ, ಈ ಕಡೆ ಕಬ್ಬಿನ ಹಾಲ ಬೇರೆ ಟೇಸ್ಟ್ ಕೊಡ್ತದ. ಅದಕ್ಕ ನೀವು ಈ ಕಡೆ ಬಂದ್ರಿ ಅಂದ್ರ ಈ ಕಡೆ ಸ್ಟೈಲ್ದಾಗಿನ ಫುಡ್ ಟೇಸ್ಟ್ ಮಾಡ್ರಿ, ನಮ್ಮ ಕಡೆದು ಹುಡ್ಕ್ಯಾಡ್ಕೋತ ಕುಂಡ್ಬೇಡ್ರಿ ಇಲ್ಲಿ. ಯಾಕಂದ್ರ ನಮ್ಮ ಕಡೆ ನಾವು ತಿನ್ನತ್ತಿರ್ತೀವಿ ಯಾವತ್ತು, ಈ ಕಡೆದ ಸ್ಟೈಲ್ದು ಒಂದ್ ಸ್ವಲ್ಪ ಫುಡ್ ಟೇಸ್ಟ್ ಮಾಡಿ ನೋಡ್ಬೇಕು. ಅದಕ್ಕಾಗಿ ಇಲ್ಲೆಲ್ಲ ನೋಡ್ರಿ ಎಂಥ ರಿಕ್ಷಾಗಳು ಇವ.
ಆಶ್ರಮದಲ್ಲಿ ನಾವು ರೂಮ್ ಬುಕ್ ಮಾಡಿದ ತಕ್ಷಣ ಅದು ಹೋಗಿ ಸ್ನಾನ ಗಿನ ಮಾಡೋಟಿಗೆ ಅಂದ್ರೆ ಊಟದ ಕೂಪನ್ ಎಲ್ಲ ಮುಗ್ದಿದ್ವು. ಅದಕ್ಕೆ ಅದ್ರ ಪಕ್ಕದಾಗ ಒಂದು ರೆಸ್ಟೋರೆಂಟ್ ಹೋಟೆಲ್ ಇತ್ತು, ಅಲ್ಲಿ ಊಟ ಮಾಡಿ ಬಂದಿದ್ವಿ. ಅದಕ್ಕೆ ನೀವು ಇಲ್ಲಿ ರೂಮ್ ಬುಕ್ ಮಾಡಿದ್ರೆ ಫಸ್ಟ್ ಬಂದು ಕೂಪನ್ ತಗೋರಿ, ಊಟ ಸಿಗ್ತೈತಿ ಅಂತ ಎಷ್ಟು ಹೇಳ್ತಾ ನಾ ಇನ್ನು ಇಲ್ಲೇ ಈ ವಿಡಿಯೋ ಎಂಡ್ ಮಾಡ್ತಾನು. ಯಾಕಂದ್ರೆ ನಾ ಮಾರ್ನಿಂಗ್ ನಾಲ್ಕು ಗಂಟೆಗೆ ಬಸ್ ಐತಿ, ಅಲ್ಲಿಂದ ಹೊಸ ವಿಡಿಯೋ ಸ್ಟಾರ್ಟ್ ಮಾಡ್ತಾನು, ಮುಂದಿನ ಪಾರ್ಟ್ ಒಳಗೆ ಬರ್ತೈತಿ ನೋಡ್ರಿ ಅಂತ ಹೇಳ್ತಾ ಬಾಯ್. ಹರ್ ಹರ್ ಮಹಾದೇವ್.